ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಟ್ಟಿರುವಂಥ ವಿಚಾರ ಯಾವುದು ಅಂತ ಹೇಳೋದಾದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ಒಂದು ಹೊಸ ಕಾನೂನನ್ನು ಜಾರಿಗೆ ತರೋದ್ರ ಮೂಲಕ ಒಂದು ಬಿಗ್ ಶಾಕನ್ನು ಕೊಡಲಿಕ್ಕೆ ಮುಂದಾಗಿದೆ. ಆ ವಿಚಾರವಾಗಿ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಈ ವಿಚಾರ ಪ್ರತಿಯೊಬ್ಬರು ಆಸ್ತಿಯನ್ನು ಹೊಂದಿರುವಂಥ ಪ್ರತಿಯೊಬ್ಬ ನಾಗರಿಕರು ಕೂಡ ತಿಳ್ಕೊಳ್ಳಲೇಬೇಕಾದಂಥ ವಿಚಾರ ಆಗಿರ್ತದೆ. ಯಾರು ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇರುವಂಥ ವ್ಯಕ್ತಿಗಳಾಗಿದ್ರೆ ತಾವು ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಈ ವಿಡಿಯೋವನ್ನು ತಾವು ನೋಡಿದ ನಂತರ ಇನ್ನೂ ಹೆಚ್ಚು ಹೆಚ್ಚು ನಾಗರಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಸಮಾಜದಲ್ಲಿ ನಾಗರಿಕರಿಗೆ ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮತ್ತೆ ಜ್ಞಾನವಂತರಾಗಿ ಮಾಡಲಿಕ್ಕೆ ಒಬ್ಬನಿಂದ ಸಾಧ್ಯವಿಲ್ಲ, ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಇಂದಿನ ನನ್ನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನಿವತ್ತು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಜಮೀನನ್ನು ಹೊಂದಿರ್ತೇವೆ, ಸೈಟು, ಫ್ಲಾಟು, ಮನೆ, ಇನ್ನಿತರ ಆಸ್ತಿ ಪಾಸ್ತಿಗಳನ್ನ ಹೊಂದಿರ್ತೇವೆ. ಮತ್ತು ಹಿರಿಯ ನಾಗರಿಕರು ಅಂದರೆ ತಾತ, ಮುತ್ತಾತ, ತಂದೆ ತಾಯಿಗಳು ಆಸ್ತಿಯನ್ನು ಹೊಂದಿರ್ತಾರೆ. ತಾವು ಹೊಂದಿರುವಂಥ ಆಸ್ತಿಯನ್ನು ತಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೆ ದಾನವನ್ನು ಕೊಡೋದ್ರ ಮೂಲಕ ಇರ್ಬೋದು, ವಿಭಾಗದ ಮೂಲಕ ಇರ್ಬೋದು, ಅವರಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡಿರ್ತಾರೆ. ಈಗ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿನಿತ್ಯ TV ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೋ ಜನ ಮಕ್ಕಳು ಮೊಮ್ಮಕ್ಕಳು ತಮ್ಮ ತಂದೆ ತಾಯಿ ಅಜ್ಜಿ ಅಜ್ಜಂದಿರನ್ನ ಇವತ್ತು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಾ ಇಲ್ಲ. ಏನು ಹಿರಿಯರು ಪೋಷಕರು ಹೊಂದಿರುವಂಥ ಆಸ್ತಿಯನ್ನ ತಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ಒಂದು ವೇಳೆ ಹಿರಿಯ ಪೋಷಕರು ಅಂದ್ರೆ ತಂದೆ ತಾಯಿ ತಾತ ಅಜ್ಜಿ ಇರ್ಬೋದು, ಅವರು ಮಕ್ಕಳಿಗಿರ್ಬೋದು ಮೊಮ್ಮಕ್ಕಳಿಗಿರ್ಬೋದು, ತಾವು ಬದುಕಿದ್ದ ಅವಧಿಯಲ್ಲಿ ಅವ್ರಿಗೆ ಆಸ್ತಿಯನ್ನ ಕೊಡೋಣ, ದಾನದ ರೂಪದಲ್ಲಿ ಅವ್ರಿಗೆ ವರ್ಗಾವಣೆ ಮಾಡೋಣ, ಅವರು ಚೆನ್ನಾಗಿರಲಿ, ಅವರು ಕೂಡ ನಾವು ವಯಸ್ಸಾದಂಥ ಕಾಲದಲ್ಲಿ ನಮ್ಮನ್ನ ನೋಡ್ಕೊಳ್ತಾರೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಆಸ್ತಿಯನ್ನು ವರ್ಗಾವಣೆ ಮಾಡಿರ್ತಾರೆ. ಆದರೆ ಕೆಲವೊಂದಷ್ಟು ಜನ ಮಕ್ಕಳಿರ್ಬೋದು ಮೊಮ್ಮಕ್ಕಳಿರ್ಬೋದು, ತಾತನಿಂದ ಅಜ್ಜಿಯಿಂದ ಇರ್ಬೋದು, ಪಿತ್ರಾರ್ಜಿತ ಬಂದಿರುವಂಥ ಆಸ್ತಿ ಇರ್ಬೋದು, ಸ್ವರ್ಜಿತವಾಗಿ ಸಂಪಾದನೆ ಮಾಡಿರುವಂಥ ಆಸ್ತಿ ಇರ್ಬೋದು, ತಂದೆ ತಾಯಂದಿರಿಂದ ತಮ್ಮ ಹೆಸರಿಗೆ ಆಸ್ತಿ ವರ್ಗಾವಣೆ ಆದ ನಂತರ ದಾನಪತ್ರದ ಮೂಲಕ ಪಡ್ಕೊಂಡು ತಮ್ಮ ಹೆಸರಿಗೆ ಖಾತೆ ವರ್ಗಾವಣೆಯಾಗಿ ತಾವು ಅನುಭವಿಸ್ಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಏನು ಮಾಡ್ತಾರೆ, ಹಿರಿಯ ನಾಗರಿಕರನ್ನ ಅಂದರೆ ಪೋಷಕರನ್ನ ನೋಡ್ಕೊಳ್ಳೋಕ್ಕೆ ಮುಂದೆ ಬರೋದಿಲ್ಲ. ಇವತ್ತು ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ, ಆಸ್ತಿ ತಮ್ಮ ಹೆಸರಿಗೆ ವರ್ಗಾವಣೆ ಆದ ನಂತರ ಹಿರಿಯ ನಾಗರಿಕರನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಹಾಕಿರುವಂತಿರ್ಬೋದು, ವೃದ್ಧಾಶ್ರಮಕ್ಕೆ ಹಾಕಿರುವಂತ ಇರ್ಬೋದು, ಮನೆಯಿಂದ ಹೊರಗಡೆ ಹಾಕಿರುವಂತಿರ್ಬೋದು, ಒಂದಷ್ಟು ಜನಕ್ಕೆ ಪ್ರಾಣಕ್ಕೆ ಕುತ್ತು ತರುವಂಥ ಹಲವಾರು ಅಹಿತಕರ ಘಟನೆಗಳನ್ನ ಮಾಡಿರುವಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಮನಗಂಡಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹಿರಿಯ ನಾಗರಿಕರನ್ನ ರಕ್ಷಣೆ ಮಾಡಬೇಕು, ಅವರ ತಮ್ಮ ಜೀವಿತಾವಧಿಯಲ್ಲಿ ಖುಷಿಯಿಂದ ಜೀವನವನ್ನ ಸಾಗಿಸಬೇಕು ಮತ್ತು ಮರಣಾವಧಿವರೆಗೂ ಅವರು ಸಂತೋಷದಿಂದ ಬದುಕಬೇಕು ಅನ್ನೋ ಕಾರಣದಿಂದ ಹಿರಿಯ ನಾಗರಿಕರನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಕೇಂದ್ರ ಸರ್ಕಾರ 2007ರಲ್ಲೇ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಇದರ ಮೂಲ ಉದ್ದೇಶ ಏನು ಅಂತ ಹೇಳೋದಾದ್ರೆ, ಏನು ಹಿರಿಯ ನಾಗರಿಕರಿರ್ತಾರೆ, ತಾವು ತಮ್ಮ ಜೀವಿತಾವಧಿಯಲ್ಲಿ ಸಂಪಾದನೆ ಮಾಡಿರುವಂಥ ಆಸ್ತಿ ಇರ್ಬೋದು, ಇಲ್ಲ ತಮ್ಮ ಪಿತ್ರಾರ್ಜಿತವಾಗಿ ಬಂದಿರುವಂಥ ಆಸ್ತಿ ಇರ್ಬೋದು, ಏನು ಅವ್ರ ಹೆಸರಿರ್ತದೆ, ಅವರು ತನ್ನ ಮುಂದಿನ ಪೀಳಿಗೆ ಚೆನ್ನಾಗಿರಲಿ ಅಂತ ಹೇಳಿ ಏನು ಆಸ್ತಿಯನ್ನ ದಾನಪತ್ರದ ಮೂಲಕ ಇರ್ಬೋದು, ವಿಭಾಗ ಪತ್ರದ ಮೂಲಕ ಇರ್ಬೋದು ಮಾಡಿಕೊಟ್ಟಿರ್ತಾರೆ. ಅಂಥ ಸಮಯದಲ್ಲಿ ಮಾಡ್ಕೊಂಡಿರೋ ಸಮಯದಲ್ಲಿ ಕೆಲವೊಂದಷ್ಟು ಜನ ಏನು ಅವ್ರನ್ನ ಪಾಲನೆ ಪೋಷಣೆ ಮಾಡೋದಿಲ್ಲ. ಎಷ್ಟೋ ಜನ ಅಕಾಲಿಕವಾಗಿ ಮರಣಕ್ಕೆ ತುತ್ತಾಗ್ತಾರೆ, ನೆಮ್ಮದಿಯಿಂದ ಹಿರಿಯ ನಾಗರಿಕರು ಬದುಕ್ತಾ ಇಲ್ಲ. ಇದನ್ನೆಲ್ಲ ಮನಗೊಂಡಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಆಸ್ತಿಯನ್ನು ಪಡ್ಕೊಂಡಂಥ ಹಿರಿಯ ನಾಗರಿಕರನ್ನ ಸಂರಕ್ಷಣೆ ಮಾಡದಿರುವಂಥ ವ್ಯಕ್ತಿಗಳ ವಿರುದ್ಧ ಒಂದು ಬಿಗ್ ಕಾನೂನನ್ನ ಜಾರಿಗೆ ತಂದಿದೆ. ಪ್ರತಿಯೊಬ್ಬರು ಏನಿವತ್ತು ಆಸ್ತಿಯನ್ನ ಪಡ್ಕೊಳ್ತಿರ್ತೀರಾ, ನೀವು ಆಸ್ತಿಯನ್ನು ಪಡ್ಕೊಂಡ ನಂತರ ತಮ್ಮ ಹಿರಿಯ ವ್ಯಕ್ತಿಗಳನ್ನ ಅಂದರೆ ಹಿರಿಯ ಜೀವಗಳನ್ನ ನೀವು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳದೆ ಹೋದರೆ, ಅವರಿಗೆ ಬೇಕಾದಂಥ ಖರ್ಚು ವೆಚ್ಚವನ್ನು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅವರಿಗೆ ಆರೋಗ್ಯ ಸಮಸ್ಯೆ ಬಂದಂಥ ಸಮಯದಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಿರುವಂಥ ಸಂದರ್ಭದಲ್ಲಿ, ಮತ್ತೆ ಏನು ಅವರಿಗೆ ಖರ್ಚು ವೆಚ್ಚಕ್ಕೆ ಒಂದಿಷ್ಟು ಹಣ ಬೇಕಾಗಿರ್ತದೆ, ಮತ್ತು ಎಲ್ಲ ಹೊರಗಡೆ ಹೋಗ್ಬೇಕಾಗ್ತದೆ, ಮತ್ತೆ ಅವರು ಸುಖ ನೆಮ್ಮದಿಯಿಂದ ಬದುಕಲಿಕ್ಕೆ ಇಚ್ಛೆ ಪಡ್ತಾ ಇರ್ತದೆ. ಅಂಥ ಸಮಯದಲ್ಲಿ ತಾವೇನಾದ್ರೂ ಆಸ್ತಿಯನ್ನ ದಾನ ಪಡೆದಿರುವಂಥವ್ರು ಇರ್ಬೋದು, ಮತ್ತು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿರುವಂಥ ವ್ಯಕ್ತಿಗಳೇನಾದರೂ ಅವ್ರನ್ನ ಪಾಲನೆ ಪೋಷಣೆ ಮಾಡಿಲ್ಲ ಅಂತಂದ ಸಂದರ್ಭದಲ್ಲಿ ಅಂಥ ಹಿರಿಯ ನಾಗರಿಕರು ಅಂದರೆ ಹಿರಿಯ ಜೀವಗಳು, ತಂದೆ ತಾಯಿ, ಅಜ್ಜ ಅಜ್ಜಿಯವರೇನಾದರೂ ಒಂದು ವೇಳೆ ಅವರು ದೂರನ್ನು ದಾಖಲಿಸಿದರೆ, ಸೆಕ್ಷನ್ 9 ಅಡಿಯಲ್ಲಿ ದೂರನ್ನು ದಾಖಲಿಸಿದರೆ, ಅದಾದ ನಂತರ ಅವರು ಅಪೀಲ್ ಮಾಡ್ಕೊಳ್ತಾರೆ. ಇದನ್ನು ಪೂರ್ಣ ಮೇಲುಸ್ತುವಾರಿ ಜವಾಬ್ದಾರಿಯನ್ನು ಏನು ಆಯಾಯ ವ್ಯಾಪ್ತಿಯಲ್ಲಿ ಬರುವಂಥ ಉಪವಿಭಾಗಾಧಿಕಾರಿಗಳು ಅಂದರೆ AC ಅವರಿಗೆ ವಹಿಸ್ಕೊಟ್ಟಿರ್ತಾರೆ. ಮತ್ತು ಏನು ಸೆಕ್ಷನ್ 9 ಅಡಿಯಲ್ಲಿ ಏನು ದೂರನ್ನು ದಾಖಲಿಸ್ತಾರೆ, ಈ ಪ್ರಕರಣದ ಮೇಲುಸ್ತುವಾರಿ ನೋಡ್ಕೊಳ್ಳುವಂಥವ್ರು ಆಯಾಯ ವ್ಯಾಪ್ತಿಯಲ್ಲಿ ಬರುವಂಥ ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಿರ್ತಾರೆ, ಅಂದರೆ AC ಅವರಾಗಿರ್ತಾರೆ. ಮತ್ತು ಏನು ದೂರನ್ನು ದಾಖಲಿಸ್ತೀವಿ, ದಾಖಲಿಸಿದ ನಂತರ ಏನು ಅವ್ರ ಹೆಸರಿಗೆ ಖಾತೆ ವರ್ಗಾವಣೆ ಆಗಿರ್ತದೆ, ಅದನ್ನು ರದ್ದುಪಡಿಸುವಂಥದ್ದನ್ನು ಸೆಕ್ಷನ್ 23ರಲ್ಲಿ ನಾವು ನೋಡ್ಬೋದಾಗಿದೆ. ಮತ್ತು AC ಅವರಲ್ಲಿ ನ್ಯಾಯ ದೊರಕಿಲ್ಲ ಅಂತ ಆದರೆ ಅದನ್ನು ಮೇಲು ಮನವಿಯನ್ನು ಸಲ್ಲಿಸುವಂಥ ಕಾರ್ಯವನ್ನು ಮಾಡ್ಬೋದಾಗಿರುತ್ತೆ. ಈ ಮೇಲ್ಮನವಿಯನ್ನು ಯಾರು ಸಲ್ಲಿಸಬೇಕಾಗುತ್ತೆ ಅಂತ ಹೇಳಿದ್ರೆ ಆಯಾ ವ್ಯಾಪ್ತಿಯಲ್ಲಿ ಬರುವಂಥ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಜಿಲ್ಲಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸುವ ಮೂಲಕ ನಾವು ನ್ಯಾಯವನ್ನು ಪಡಿಬೋದಾಗಿದೆ. ಏನಿವತ್ತು ಕಾನೂನನ್ನ ಈ ಹೊಸ ರೂಲ್ಸನ್ನು ಜಾರಿಗೆ ತರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಇವತ್ತು ಏನು ಹೆಚ್ಚು ಹೆಚ್ಚು ಪ್ರಕರಣಗಳು ಹಿರಿಯ ನಾಗರಿಕರನ್ನ ನೋಡ್ಕೊಳ್ತಾ ಇಲ್ಲ, ಪೋಷಕರನ್ನ ಪಾಲನೆ ಪೋಷಣೆ ಮಾಡ್ತಾ ಇಲ್ಲ, ಅವ್ರ ವಯಸ್ಸಾದಂಥ ಕಾಲದಲ್ಲಿ ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇಲ್ಲ, ಇಂತಿಂಥ ಪ್ರಕರಣಗಳು ಹೆಚ್ಚು ಹೆಚ್ಚು ಪ್ರಕರಣಗಳು ಜಾರಿಗೆ ಬರ್ತಾ ಇದೆ ಅನ್ನೋದನ್ನು ಮನಗಂಡಂಥ ಏನು ವಿಧಾನ ಪರಿಷತ್ ಸದಸ್ಯರಾದಂಥ ಬಲ್ಕಿಸ್ ಬಾನು ಅವರು ಈ ವಿಚಾರವಾಗಿ ವಿಧಾನ ಪರಿಷತ್ನಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಇಂದಿನ ಕಂದಾಯ ಸಚಿವರಾದಂಥ ಶ್ರೀಯುತ ಕೃಷ್ಣ ಬೈರೇಗೌಡರವರು ಈ ವಿಚಾರವನ್ನು ಪರಿಗಣಿಸಿ, ಏನು ಇವತ್ತು ಹಿರಿಯ ನಾಗರಿಕರನ್ನು ನೋಡ್ಕೊಳ್ತಾ ಇಲ್ಲ, ಇದಕ್ಕೆ ನಾವು ಕಟ್ಟುನಿಟ್ಟಿನ ಕಾನೂನನ್ನ ಜಾರಿಗೆ ತರಲೇಬೇಕು ಅನ್ನೋ ಒಂದು ಹೊಸ ಕಾನೂನನ್ನ ಜಾರಿಗೆ ತಂದಿದ್ದಾರೆ. ಇದು 2007ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು. ಆದರೆ ಇದು ಯಾರೂ ಕೂಡ ಏನು ನಾಗರಿಕರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲಿಲ್ಲ, ಅಂದರೆ ಪರಿಜ್ಞಾನ ಇರಲಿಲ್ಲ. ಇವತ್ತು ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೆ ತಂದಿರುವಂಥದ್ದು ಹಿರಿಯ ನಾಗರಿಕರುಗಳನ್ನ ಪಾಲನೆ ಪೋಷಣೆ ಮಾಡಲಿ, ಅವ್ರನ್ನ ನೋಡ್ಕೊಳ್ಳಿ ಅನ್ನೋ ಕಾರಣದಿಂದ ಈ ಕಾನೂನನ್ನು ಜಾರಿಗೆ ತಂದಿದೆ. ಮತ್ತು ಇದರಿಂದ ನಾವು ತಿಳ್ಕೊಳ್ಬೇಕಾದ ಏನಪ್ಪ ಅಂತ ಹೇಳಿದ್ರೆ, ಏನಿವತ್ತು ಹಿರಿಯರು, ತಂದೆ ತಾಯಿ ಇರ್ಬೋದು, ಅಜ್ಜ ಅಜ್ಜಿ ಇರ್ಬೋದು, ಅವ್ರು ಏನು ಮಾಡ್ತಾರೆ, ತಮ್ಮ ಜೀವಿತಾವಧಿಯಲ್ಲಿ ಆಸ್ತಿನ ಸಂಪಾದಿಸಿರ್ತಾರೆ. ತನ್ನ ಪಿತ್ರಾರ್ಜಿತವಾಗಿ ಬಂದಿರುವಂಥ ಆಸ್ತಿಯನ್ನು ಕೂಡ ಅವರು ಮಾರಾಟ ಮಾಡದೆ ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅನುಕೂಲ ಆಗಲಿ, ಅವರು ಚೆನ್ನಾಗಿರಲಿ ಅನ್ನೋ ಕಾರಣದಿಂದ ಆಸ್ತಿಯನ್ನು ತಮ್ಮ ಹೆಸರುಗಳಿಗೆ ವರ್ಗಾವಣೆ ಮಾಡಿಕೊಡ್ತಾರೆ. ಅಂಥ ಹಿರಿಯ ಜೀವಿಗಳಿಗೆ ತೊಂದರೆ ಕೊಡದೆ ತಾವು ಅವ್ರನ್ನ ಪಾಲನೆ ಪೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಪ್ರಕರಣಗಳು ಜಾರಿಗೆ ಬರೋದಿಲ್ಲ. ನೀವು ನೋಡ್ಕೊಳ್ಳಿಲ್ಲ ಅಂತ ಸಂದರ್ಭದಲ್ಲಿ ಇಂತಿಂಥ ಹೆಚ್ಚು ಹೆಚ್ಚು ಪ್ರಕರಣಗಳು ಜಾರಿಗೆ ಬಂದು ಇವತ್ತೇನು ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ವಿದ್ಯಾವಂತರು ಇವತ್ತು ತಂದೆ ತಾಯಂದಿರನ್ನ ಹಾಕ್ತಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇಂತಿಂಥ ಪ್ರಕರಣಗಳು ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಅವ್ರನ್ನ ತಾವೆಲ್ಲರೂ ಕೂಡ ಚೆನ್ನಾಗಿ ನೋಡ್ಕೊಳ್ಬೇಕು. ಮತ್ತು ಈ ವಿಚಾರ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂಥ ವಿಚಾರ ಆಗಿರೋದ್ರಿಂದ ಈ ವಿಚಾರವನ್ನು ಹೆಚ್ಚು ಹೆಚ್ಚು ಜನಗಳಿಗೆ ನೀವು ಇದನ್ನ ತಿಳಿಸ್ಬೇಕು, ಈ ವಿಡಿಯೋನ ಶೇರ್ ಮಾಡಬೇಕು, ಈ ವಿಡಿಯೋಗೆ ಲೈಕ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕು. ಮತ್ತು ನಮ್ಮ ಚಾನಲ್ನ ಮಾಡಿರುವಂಥ ಉದ್ದೇಶ ಏನಪ್ಪ ಅಂದರೆ, ನಾಗರಿಕರಿಗೆ ಒಂದಷ್ಟು ಕಾನೂನಿನ ಅರಿವನ್ನು ತಿಳಿಸ್ಕೊಡ್ಬೇಕು, ಜಾಗೃತರನ್ನಾಗಿ ಮಾಡಬೇಕು, ಸಮಾಜದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರವನ್ನು ಸಾಧ್ಯವಾದಷ್ಟು ನಿರ್ಮೂಲನೆ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಈ ಚಾನಲ್ನ ಮಾಡಿರುವಂಥದ್ದು. ಮತ್ತು ಏನು ಈ ವಿಡಿಯೋವನ್ನು ನೋಡ್ತಿರುವಂಥ ವ್ಯಕ್ತಿಗಳು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋದಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ಹೊಸ ವಿಚಾರಗಳನ್ನ ತಮ್ಮ ಮುಂದೆ ತಂದು ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.